ನಮಸ್ಕಾರ ಸ್ನೇಹಿತರೆ, ನಾನು Nagesh Talawar, Prajaastra ವೆಬ್ ಪತ್ರಿಕೆಯ ಒಂದು ಡಿಜಿಟಲ್ ಮೀಡಿಯಾಗೆ ತಮಗೆಲ್ಲರಿಗೂ ಸಹಿತನೂ ಸ್ವಾಗತ. ಸದ್ಯ ರಾಜ್ಯ ರಾಜಕಾರಣದಲ್ಲಿ ಸಾಕಷ್ಟು ಚರ್ಚೆ ಆಗ್ತಾ ಇರುವಂಥದ್ದು ನಾಯಕತ್ವ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಿರುವಂಥದ್ದು. ಅಂದರೆ ರಾಜ್ಯದಲ್ಲಿ ಮುಖ್ಯಮಂತ್ರಿಗಳು ಬದಲಾವಣೆ ಆಗ್ತಾರೆ ಎನ್ನುವಂಥದ್ದು ಸಾಕಷ್ಟು ಚರ್ಚೆಯನ್ನು ಹುಟ್ಟು ಹಾಕಿದೆ. ಈಗಾಗಲೇ ಇದು ಹೈಕಮಾಂಡ್ ಅಂಗಳಕ್ಕೂ ಸಹಿತನೂ ಹೋಗಿದೆ. ಮುಖ್ಯಮಂತ್ರಿಯಾಗಿರುತ್ತ siddaramaiah ಜಾಗದಲ್ಲಿ ಉಪಮುಖ್ಯಮಂತ್ರಿ dkshivakumar ಅವರು ಮುಂದುವರಿತಾರೆ. ಈಗ ಉಳಿದಿರುವಂತಹ ಅವಧಿಯಲ್ಲಿ ಮುಖ್ಯಮಂತ್ರಿಗಳಾಗಿ dkshivakumar ಅವರು ಬರ್ತಾರೆ ಎನ್ನುವಂಥ ಚರ್ಚೆಯನ್ನು ಹುಟ್ಟು ಹಾಕಿದೆ. ಇದಕ್ಕೆ ಹೈಕಮಾಂಡ್ ಅವಕಾಶ ಮಾಡಿಕೊಡುತ್ತಾ ಅಥವಾ siddaramaiah 5 ವರ್ಷಗಳ ಕಾಲ ಮುಂದುವರಿತಾರಾ ಅನ್ನುವಂಥದ್ದು ಸಾಕಷ್ಟು ಕುತೂಹಲ ಇದೆ. ಕಾಂಗ್ರೆಸ್ ನಾಯಕರಲ್ಲಿ ಇರಬಹುದು ಮತ್ತು siddaramaiah ಅಭಿಮಾನಿಗಳು ಸೇರಿದಂತೆ ಎಲ್ಲರಿಂದ ಸಹಿತನೂ ಸಾಕಷ್ಟು ಕುತೂಹಲವನ್ನು ಮೂಡಿಸಿದೆ. ಇದರ ಜೊತೆಗೆ ಸಚಿವ ಸಂಪುಟವನ್ನು ಪುನರ್ರಚನೆ ಮಾಡಲು ಹೈಕಮಾಂಡ್ ಈಗಾಗಲೇ ಗ್ರೀನ್ ಸಿಗ್ನಲ್ ಅನ್ನು ಕೊಟ್ಟಿದೆ ಅಂತ ತಿಳಿದು ಬಂದಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ರಾಜಕೀಯ ಚಟುವಟಿಕೆಗಳು ನಡೆದಿದ್ದಾವೆ. ಯಾಕಂದರೆ ಯಾರೆಲ್ಲ ಸಚಿವ ಆಕಾಂಕ್ಷಿಗಳಿದ್ದಾರೆ ಅವರು ಸಚಿವ ಸ್ಥಾನಕ್ಕಾಗಿ ಪೈಪೋಟಿಗಳನ್ನು ನಡೆಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಅವರು ಸಹಿತ ಹೈಕಮಾಂಡ್ ನಾಯಕರನ್ನ ಭೇಟಿಯಾಗುವ ಮುಖಾಂತರ ತಮಗೆ ಸಚಿವ ಸ್ಥಾನವನ್ನು ನೀಡಬೇಕು ಅನ್ನುವಂಥ ವಿಚಾರಗಳನ್ನು ಮತ್ತು ಚರ್ಚೆಯನ್ನು ಮಾಡ್ತಿದ್ದಾರೆ ಅಂತ ಹೇಳಲಾಗ್ತಿದೆ. ಇದರ ಜೊತೆಗೆ ಕೆಲವು ಸಚಿವರನ್ನ ಕೈ ಬಿಡಲಾಗ್ತದೆ ಎನ್ನುವಂಥದ್ದು ಇದೆ. ಆ ಕೈ ಬಿಟ್ಟ ಸಚಿವ ಸ್ಥಾನಗಳಲ್ಲಿ ಯಾರೆಲ್ಲ ಸಚಿವರ ಆಕಾಂಕ್ಷಿಗಳಿದ್ದಾರೆ ಅವರಿಗೆ ಅವಕಾಶವನ್ನು ನೀಡಿಕೊಡ್ಬೇಕು ಅನ್ನುವಂಥದ್ದು ಚರ್ಚೆ ನಡೆದಿದೆ. ಹೀಗಾಗಿ ಈ ಎಲ್ಲ ಹಿರಿಯ ಶಾಸಕರು ಯಾರಿದ್ದಾರೆ, 3 ಬಾರಿ, 4 ಬಾರಿ, 5 ಬಾರಿ ಶಾಸಕರಾಗಿ ಯಾರು ಆಯ್ಕೆಯಾಗಿದ್ದಾರೆ, ಅವರು ಸಚಿವ ಸ್ಥಾನದ ರೇಸ್ನಲ್ಲಿದ್ದಾರೆ. ಇನ್ನು vijayapura ಜಿಲ್ಲೆಗೆ ಸಂಬಂಧಪಟ್ಟಂತೆ ನೋಡಿದಾಗ ಸಾಕಷ್ಟು ಸಹಿತ ಇಲ್ಲಿಯೂ ಕುತೂಹಲನ ಮೂಡಿದೆ. vijayapura ಜಿಲ್ಲೆಯಲ್ಲಿರುವಂಥ 8 ವಿಧಾನಸಭಾ ಕ್ಷೇತ್ರಗಳಲ್ಲಿ 6 ಕಡೆ ಕಾಂಗ್ರೆಸ್ನ ಶಾಸಕರಿದ್ದಾರೆ. ಈಗಾಗಲೇ 2 ಸಚಿವರನ್ನ ಈ ಜಿಲ್ಲೆಗೆ ನೀಡಲಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆಯೂ ಚರ್ಚೆ ನಡೀತಾ ಇರುವಂಥದ್ದು ಏನು ಅಂತಂದರೆ, ಸಕ್ಕರೆ ಸಚಿವರಾಗಿರುವಂತಹ shivanandpatil ಅವರನ್ನ ಸಚಿವ ಸಂಪುಟದಿಂದ ಕೈ ಬಿಡಲಾಗ್ತಾ ಇದೆ ಎನ್ನುವಂಥದ್ದು ಚರ್ಚೆಯನ್ನು ಹುಟ್ಟಾಕಿದೆ. ಈ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಅದು ಎಷ್ಟು ಸತ್ಯ ಎಷ್ಟು ಸುಳ್ಳು ಅನ್ನುವಂಥದ್ದು ಹೈಕಮಾಂಡಿಂದ ಮುಂದೆ ಬರುವಂಥದ್ದು ಅಥವಾ ಸಚಿವ ಸಂಪುಟ ಪುನರಚನೆ ಆಗುವ ಸಂದರ್ಭದಲ್ಲಿ ಈ ವಿಚಾರಗಳು ತಿಳಿದು ಬರ್ತದೆ ಅಂತ ಹೇಳಿದ್ರು ಸಹಿತನು shivanandpatilರನ್ನ ಸಚಿವ ಸಂಪುಟದಿಂದ ಕೈ ಬಿಡಲಾಗ್ತಾ ಇದೆ ಅನ್ನುವಂಥ ಚರ್ಚೆ ಮಾತ್ರ ತುಂಬ ಜೋರಾಗಿ ಕೇಳಿ ಬರ್ತಾ ಇದೆ. ಒಂದು ವೇಳೆ shivanandpatil ಅವರನ್ನ ಸಚಿವ ಸ್ಥಾನದಿಂದ ಕೈ ಬಿಟ್ಟರೆ vijayapura ಜಿಲ್ಲೆಗೆ ಮತ್ತೊಂದು ಸಚಿವ ಸ್ಥಾನ ಸಿಗೋದಾದರೆ ಅದು ಯಾರಿಗೆ ಸಿಗುತ್ತೆ ಅನ್ನುವಂಥ ಚರ್ಚೆ ಸಹಿತನೂ ಅಥವಾ ಸಾಕಷ್ಟು ಕುತೂಹಲ ಮೂಡುತ್ತೆ ಮತ್ತು ಪ್ರಶ್ನೆಯನ್ನು ಸಹಿತನೂ ಎದ್ದೇಳುತ್ತೆ. ಇದರಲ್ಲಿ ನೋಡೋದಾದರೆ ಇವಾಗ ಇಂಡಿಯಾ ಶಾಸಕರಾಗಿದ್ದ ಯಶವಂತರಾಯಗೌಡ ಪಾಟೀಲ್ ಅವರಿದ್ದಾರೆ. ಅವರು 3 ಬಾರಿ ಶಾಸಕರಾಗಿದ್ದಾರೆ. ಮತ್ತು ಇದು ಇವ್ರಿಗಿಂತ ಹಿರಿಯರು ಅಂತ ನೋಡೋದಾದರೆ csnadagoud ಅವರಿದ್ದಾರೆ. ಇವರು ಮುದ್ದೇಬಿಹಾಳ ವಿಧಾನಸಭಾ ಕ್ಷೇತ್ರದಿಂದ 6 ಬಾರಿ ಶಾಸಕರಾಗಿದ್ದಾರೆ. ಈ ಹಿಂದಿನ ಶಾಸಕರಾಗಿ 5 ಬಾರಿ ಮತ್ತು 2023ರ ವಿಧಾನಸಭೆ ಚುನಾವಣೆಯಲ್ಲಿ ಗೆಲ್ಲುವ ಮುಖಾಂತರ ಮತ್ತೆ ತಮ್ಮ ಗೆಲುವಿನ ಟ್ರ್ಯಾಕಿಗೆ ಮರಳಿರುವಂಥವರು. ಇವರು ಸಹಿತ 6 ಬಾರಿ ಶಾಸಕರಾಗಿದ್ದಾರೆ. ಹೀಗಾಗಿ ಯಶವಂತರಾಯಗೌಡ ಅವ್ರಿಗಿಂತನೂ ಹಿರಿಯ ಸದಸ್ಯರಿದ್ದಾರೆ ಇವರು. ಮತ್ತು ಇನ್ನು ನಾವು ನಾಗಠಾಣ ಮತಕ್ಷೇತ್ರದಿಂದ ನೋಡೋದಾದರೆ ಇದು SC ಮೀಸಲು ಕ್ಷೇತ್ರದಿಂದ ವಿಠಲ್ ಕಟಕ್ದೊಂಡ ಅವರಿದ್ದಾರೆ. ಮತ್ತು ಸಿಂಧಿ ಮತಕ್ಷೇತ್ರದಿಂದ ಶಾಸಕರಾಗಿರುವಂಥ ಅಶೋಕ್ ಮನಗೂಳಿ ಅವರಿದ್ದಾರೆ. ಇವರು ಅಶೋಕ್ ಮನಗೂಳಿ ಅವರು ಮೊದಲ ಬಾರಿಗೆ ವಿಧಾನಸಭೆಯನ್ನು ಪ್ರವೇಶ ಮಾಡಿದ್ದಾರೆ. 2023ರ ಚುನಾವಣೆಯಲ್ಲಿ ಗೆಲುವು ಸಾಧಿಸುವ ಮುಖಾಂತರ ಮೊದಲ ಬಾರಿಗೆ ಅವರು ಶಾಸಕರಾಗಿ ಆಯ್ಕೆಯಾಗಿದ್ದಾರೆ. ಇಲ್ಲಿ ಇನ್ನೊಂದು ಮುಖ್ಯ ವಿಚಾರ ಏನಂತಂದರೆ, ಕಳೆದ 2-3 ದಶಕಗಳಿಂದ ಸಿಂದಗಿಯಲ್ಲಿ ಕಾಂಗ್ರೆಸ್ಗೆ ನೆಲೆ ಇರಲಿಲ್ಲ. ಅಂದರೆ ಕಾಂಗ್ರೆಸ್ಗೆ ಇಲ್ಲಿ ಶಾಸಕರಾಗಿ ಆಯ್ಕೆ ಆಗ್ತಾ ಇರಲಿಲ್ಲ. ಚುನಾವಣೆಯಲ್ಲಿ ಪ್ರತಿ ಬಾರಿ ಚುನಾವಣೆಯಲ್ಲೂ ಸಹಿತ ಇಲ್ಲಿ ಸೋಲುಗಳೇ ಎದುರಾಗ್ತಾ ಇದ್ದು, ಹಾಗಾಗಿ ಕಾಂಗ್ರೆಸ್ ಮತ್ತೆ ಗೆಲುವಿನ ಟ್ರ್ಯಾಕಿಗೆ ಮರಳುವಲ್ಲಿ ಶಾಸಕರಾಗಿದ್ದ ಅಶೋಕ್ ಮನಗೂಳಿ ಅವರು ಬಹುಮುಖ್ಯ ಪಾತ್ರವನ್ನು ವಹಿಸಿದ್ದಾರೆ. ಈ ಹಿಂದೆ ಉಪಚುನಾವಣೆಯಲ್ಲಿ ಅವರು ಸೋತಿದ್ರು ಸಹಿತ ಅವರ ಒಂದು ಸೋಲಿದ್ದು ಮತ್ತು ತೆಗೆದುಕೊಂಡ ಮತಗಳ ಒಂದು ಮಾರ್ಜಿನ್ ನೋಡಿದಾಗ, ಕಾಂಗ್ರೆಸ್ ಈ ಹಿಂದೆ ಪಡೆಯುತ್ತಿದ್ದಂತಹ ಮತಗಳನ್ನು ನೋಡಿದಾಗ ತುಂಬ ದೊಡ್ಡ ಮಟ್ಟದ ಮಾರ್ಜಿನ್ ಸಿಕ್ಕಿರೋದ್ರಿಂದ ಮತ್ತೆ ಅವರ ಮೇಲೆ ಭರವಸೆಯನ್ನು ಇಟ್ಟು 2023ರಲ್ಲಿ ಅವರಿಗೆ ಮತ್ತೊಮ್ಮೆ ಟಿಕೆಟನ್ನು ನೀಡಲಾಗುತ್ತೆ. 2023ರ ವಿಧಾನಸಭಾ ಚುನಾವಣೆಯಲ್ಲಿ ಶಾಸಕರಾಗಿ ಆಯ್ಕೆ ಆಗ್ತಾರೆ. ಹೀಗಾಗಿ ಅಶೋಕ್ ಮನಗೂಳಿ ಅವರಿಗೆ ಏನಾದರೂ ಲಕ್ ಇದ್ದರೆ ಸಚಿವ ಸ್ಥಾನದಲ್ಲಿ ಅವಕಾಶ ಸಿಗುತ್ತಾ ಅನ್ನುವಂಥದ್ದು. ಯಾಕಂದರೆ ಈಗಾಗಲೇ ಅವರು ದೆಹಲಿಗೆ ಹೋಗಿದ್ದು, ಅಲ್ಲಿ ಸಾಕಷ್ಟು ಚರ್ಚೆಗಳನ್ನು ನಡೀತಾ ಇದ್ದು, ಆದರೆ ಅವರು ಒಂದು ಸ್ಪಷ್ಟನೆ ಪಡಿಸಿದ್ದು ಏನು ಅಂತಂದರೆ, ನಾನು ನಾಯಕತ್ವ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡುವಷ್ಟು ದೊಡ್ಡ ನಾಯಕ ನಾನಲ್ಲ, ಅದನ್ನು ಸಮರ್ಥವಾಗಿ ನಿಭಾಯಿಸಲು ಮುಖ್ಯಮಂತ್ರಿಗಳಾದ siddaramaiah ಅವರಿದ್ದಾರೆ, ಉಪಮುಖ್ಯಮಂತ್ರಿ dkshivakumar ಅವರಿದ್ದಾರೆ, ಅವರಿಬ್ಬರ ನಾಯಕತ್ವದಲ್ಲಿ ಹೋಗುವಂಥದ್ದು ವಿಶ್ವಾಸವನ್ನು ನಾನು ಇಟ್ಕೊಂಡಿದ್ದೀನಿ. ನಾನು ನಾಯಕತ್ವ ಬದಲಾವಣೆಯ ಚರ್ಚೆ ಮಾಡುವಷ್ಟು, ಹೈಕಮಾಂಡ್ ಜೊತೆ ಚರ್ಚೆ ಮಾಡುವಷ್ಟು ದೊಡ್ಡ ನಾಯಕ ನಾನಲ್ಲ. ಆದರೆ vijayapura ಜಿಲ್ಲೆ ಕಾಂಗ್ರೆಸ್ಗೆ ಅತಿ ಹೆಚ್ಚು ಸ್ಥಾನಗಳನ್ನು ನೀಡಿಕೊಟ್ಟಿದೆ, ದೊಡ್ಡದಾದಂಥ ಜಿಲ್ಲೆ ಆಗಿದೆ. ಇಲ್ಲಿ ಇನ್ನೊಂದು ಸಚಿವ ಸ್ಥಾನವನ್ನು ನೀಡಬೇಕು ಅಂತೇಳಿ ಶಾಸಕರಾದ ಅಶೋಕ್ ಮನಗೂಳಿ ಅವರು ಪ್ರಸ್ತಾಪವನ್ನು ಮಾಡ್ತಾ ಇದ್ದಾರಂತೆ. ಇದರ ಜೊತೆಗೆ ಸಚಿವರಾಗಿರುವಂಥ ಶಿವಾನಂದ ಪಾಟೀಲ್ ಅವರನ್ನು ಸಚಿವ ಸಂಪುಟದಿಂದ ಕೈ ಬಿಡಬಾರ್ದು ಅನ್ನುವಂಥ ಚರ್ಚೆಯನ್ನು ಮಾಡಿ, ಹಾಗಾಗಿ ಇವರ ಮಾತುಗಳನ್ನ ಕೇಳಿದ್ರೆ, ಇವರ ಏನು ಪ್ರಕಟಣೆಯಲ್ಲಿ ಸ್ಪಷ್ಟಪಡಿಸೋದನ್ನು ನೋಡಿದ್ರೆ ಎಲ್ಲೋ ಒಂದು ಕಡೆ ಶಿವಾನಂದ ಪಾಟೀಲ್ ಅವರನ್ನ ಸಚಿವ ಸಂಪುಟದಿಂದ ಕೈ ಬಿಡುವಂಥ ಚರ್ಚೆಗಳು ನಡೆದಿರುವಂಥದ್ದು ಸತ್ಯ ಅಂತ ತಿಳ್ಕೊಳ್ಬೇಕಾಗ್ತದೆ. ಹೀಗಾಗಿ ಒಂದು ವೇಳೆ ಶಿವಾನಂದ ಪಾಟೀಲ್ ಅವರನ್ನ ಸಚಿವ ಸ್ಥಾನವನ್ನು ಬಿಟ್ಟರೆ ಯಾರಿಗೆ ಆ ಸಚಿವ ಸ್ಥಾನ ನೀಡಲಾಗುತ್ತೆ, ಯಾವ ಹುದ್ದೆಯನ್ನು ನೀಡಲಾಗುತ್ತೆ? ಹಾಗಾಗಿ ಅವರನ್ನು ಮುಂದುವರಿಸ್ಕೊಂಡ್ರೆ vijayapura ಜಿಲ್ಲೆಗೆ ಇನ್ನೊಂದು ಸಚಿವ ಸ್ಥಾನವೇನಾದರೂ ಸಿಗುತ್ತಾ? ಅಂದರೆ ಮೂವರು ಇಲ್ಲಿ ಸಚಿವರಾಗಿ ಆಯ್ಕೆ ಆಗಲಿಕ್ಕೆ ಸಾಧ್ಯತೆಗಳಿಂದ ಅಥವಾ ಮೂವರು ಶಾಸಕರಿಗೆ ಸಚಿವ ಸ್ಥಾನ ನೀಡೋದಾದರೆ ಅದರಲ್ಲಿ ನಾವು ಸೀನಿಯಾರಿಟೀಸ್ ನೋಡೋದಾದರೆ CS Nadagouda ಅವರು ಇದ್ದಾರೆ, ತದನಂತರ yashwantraygoudpatil ಅವರು ಇದ್ದಾರೆ. ಇವರಿಬ್ಬರ ನಡುವೆ ಯಾರಿಗೆ ಕೊಡ್ತಾರೆ ಎನ್ನುವಂಥದ್ದು. ಒಂದು ವೇಳೆ ಕಾಂಗ್ರೆಸ್ ಸಿಂದಗಿಯಲ್ಲಿ ಒಂದು ಹೊಸ ಅಲೆಯನ್ನು ಎಬ್ಬಿಸಿ ಮತ್ತೊಮ್ಮೆ ನಮಗೆ ಕಾಂಗ್ರೆಸ್ಗೆ ಮರಳಿ ಅಲ್ಲಿ ಒಂದು ಸ್ಥಾನ ಪಡೆಯುವಲ್ಲಿ ಸಾಕಷ್ಟು ಶ್ರಮವನ್ನು ಹಾಕಿರುವಂಥದ್ದು, ಒಂದು ಭರವಸೆಯನ್ನು ಮೂಡಿಸಿರೋ ಕಾರಣಕ್ಕೆ ಅಶೋಕ್ ಮನಗೂಳಿ ಅವರಿಗೆ ಏನಾದರೂ ಸಚಿವ ಸ್ಥಾನ ಸಿಗುತ್ತಾ ಅನ್ನೋ ಸಹಿತ ಪ್ರಶ್ನೆಯೂ ಸಹಿತ ಹುಟ್ಟಾಕಿದೆ. ಯಾಕಂದರೆ ಇವರ ತಂದೆಯವರು ದಿವಂಗತ MC Managuli ಅವರು ಈ ಹಿಂದೆ 2 ಬಾರಿ ಶಾಸಕರಾಗಿದ್ದ ಸಂದರ್ಭದಲ್ಲಿಯೂ ಸಹಿತ ಅವರು ಸಚಿವರಾಗಿ ಕೆಲಸವನ್ನು ಮಾಡಿದ್ದಾರೆ. ಅವರ ಗರಡಿಯಲ್ಲಿ ಬೆಳೆದಿರುವಂತಹ ಶಾಸಕ ಅಶೋಕ್ ಮನಗೂಳಿ ಅವರಿಗೆ ಸಚಿವ ಸ್ಥಾನವನ್ನು ನೀಡಿದರೆ ಅದು ಯಾವ ರೀತಿ ನಿಭಾಯಿಸ್ತಾರೆ ಅನ್ನುವಂಥದ್ದು ಇದೆ. ಅಂದರೆ ಅವರಿಗೆ ಸಚಿವ ಸ್ಥಾನ ಸಿಗುತ್ತಾ ಅನ್ನುವ ಪ್ರಶ್ನೆಯೂ ಇದೆ. ಅಂದರೆ ಸಿಗ್ಬೋದು, ಸಿಗ್ಲಿಕ್ಕಿಲ್ಲ ಅನ್ನುವಂಥದ್ದು ಸಾಕಷ್ಟು ಪ್ರಶ್ನೆಗಳಿದ್ದರೂ ಸಹಿತನೂ ಇಲ್ಲಿ ಏನೆಲ್ಲ ಸಾಧ್ಯತೆಗಳು ಆಗ್ತವೆ ಅಂತ ಹೇಳಕ್ಕಾಗಲ್ಲ. ಹೀಗಾಗಿ ಈ ಬಗ್ಗೆ ಸಾಕಷ್ಟು ಕುತೂಹಲ ಇದೆ. ಇಂಡಿಯಾ ಶಾಸಕರಾಗಿದ್ದ ಯಶವಂತರಾವ್ ಗೌಡ ಅವರು ಪಾಟೀಲ್ ಅವ್ರಿಗೆ ಏನಾದರೂ ಸಚಿವ ಸ್ಥಾನ ಸಿಗುತ್ತಾ? ಮುದ್ದೇಬಿಹಾಳದ ಶಾಸಕರಾಗಿರುವಂಥ ಸೀನಿಯರ್ ಆಗಿರುವಂಥ CS Nadagouda ಅವರಿಗೆ ಏನಾದರೂ ಸಚಿವ ಸ್ಥಾನ ಸಿಗುತ್ತಾ? ಅಥವಾ ಅದೃಷ್ಟ ಎಂಬಂತೆ ಅಶೋಕ್ ಮನಗೂಳಿ ಅವರಿಗೆ, ಅಂದರೆ ಸಿಂದಗಿಯಲ್ಲಿ ಕಾಂಗ್ರೆಸ್ ಮರಳಿ ಬರುವಲ್ಲಿ ಪಾತ್ರವನ್ನು ವಹಿಸಿರುವಂಥ ಅಶೋಕ್ ಮನಗೂಳಿ ಅವರಿಗೆ ಏನಾದರೂ ಸಚಿವ ಸ್ಥಾನದಲ್ಲಿ ಅವಕಾಶ ಸಿಗುತ್ತಾ? ಅಥವಾ SC ಮೀಸಲು ಕ್ಷೇತ್ರದಿಂದ ನಾಗಠಾಣ ಮೀಸಲು ಕ್ಷೇತ್ರದಿಂದ ಆಯ್ಕೆಯಾಗಿರುವಂಥ ವಿಠಲ್ ಕಟಕದೊಂಡ ಅವರಿಗೆ ಏನಾದರೂ ಆ ಅವಕಾಶ ಒಲಿದು ಬರುತ್ತಾ ಅನ್ನೋದು ಸಾಕಷ್ಟು ಕುತೂಹಲ ಇದೆ. ಈ ಎಲ್ಲ ಕುತೂಹಲಗಳಿಗೆ, ಸಾಕಷ್ಟು ಪ್ರಶ್ನೆಗಳಿಗೆ ಮುಂದಿನ ದಿನಗಳಲ್ಲಿ ಉತ್ತರ ಸಿಗಲಿದೆ. Prajaastra ವೆಬ್ ಪತ್ರಿಕೆಯ ಒಂದು ಡಿಜಿಟಲ್ ಮೀಡಿಯಾದಲ್ಲಿ ಬರ್ತಾ ಇರುವಂತಹ ವರದಿಗಳು, ಸುದ್ದಿಗಳು, ಸ್ಟೋರಿಗಳು ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ನಮ್ಮ ಫೇಸ್ಬುಕ್ ಪೇಜ್ ಇರ್ಬೋದು, ಇನ್ಸ್ಟಾಗ್ರಾಮ್ ಇರ್ಬೋದು, ಯೂಟ್ಯೂಬ್ನಲ್ಲಿ ನಮ್ಮನ್ನು ಫಾಲೋ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು.